ಎರಡನೇ ಚುನಾವಣೆ ನಡೆಸ್ತೇವೆ. ಡಿ ಸಿ ಸಿ ಬ್ಯಾಂಕ್ ನಡೆಸಲಿಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಹಿಂದೆ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಗೌಡರು ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ಬಾ ಸುಮಾರು ಒಂದು ಸಾವಿರದ ಇನ್ನೂರು ಕೋಟಿಯನ್ನು ಯಾವುದೇ ಕಾಲದಲ್ಲಿ ಯಾರಾದರೂ ಕೂಡ ಮಹಿಳೆಯರಿಗೆ ಶೂನ್ಯ ಬಡ್ಡಿಯಲ್ಲಿ ಸಾಲ ಕೊಟ್ಟಿದ್ರೆ ಅದು ಗೋವಿಂದ ಗೌಡರ ಕಾಲದಲ್ಲಿ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ. ಚಂದ್ರಾರೆಡ್ಡಿ ಆದಷ್ಟು ಬೇಗ ಸೇರ್ಪಡೆ ಆಗ್ತಾರೆ.
ಯಾವ ಕಂಡೀಷನ್ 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 ಆಧಾರದ ಮೇಲೆ?
ಆದಷ್ಟು ಅಂದ್ರೆ ಟೈಮ್ ಯಾವುದೇ ಷರತ್ತಿಲ್ಲ. ನನ್ನ ವಿಶ್ವಾಸ, ಪ್ರೀತಿ, ಸ್ನೇಹ ಒಳಪಟ್ಟು ಜೊತೆಯಲ್ಲಿ ಖಂಡಿತವಾಗ್ಲೂ ಮುಂದೆ ಯಾವತ್ತೂ ಇರ್ತಾರೆ. ನನ್ನ ಜೊತೆಯಲ್ಲಿ ಚಂದ್ರಾರೆಡ್ಡಿ ಮುಂದೆ ಯಾವತ್ತೂ ಇರ್ತಾರೆ. ಹಿಂದೆ ಯಾವುದೋ ಆಚಾರ್ಯದಿಂದ ತಪ್ಪಾಗಿತ್ತು, ಆ ತಪ್ಪನ್ನು ಅವರು ಸರಿಪಡಿಸ್ಕೊಂಡಿದ್ದಾರೆ, ರಿಯಲೈಸ್ ಆಗಿದೆ. ನನ್ನೊಟ್ಟಿಗೆ ಸದಾಕಾಲ ಇರ್ತಾರೆ.
ಮಾತುಕತೆ ಎಲ್ಲ ನಡೆದಿದೆಯಾ?
ಎಲ್ಲ ಈ ಮಾತುಕತೆ ಸ್ನೇಹಿತ ಅಲ್ಲ, ಮಾತುಕತೆ ಮಾತೇ ಇಲ್ಲ. ಇರ್ತಿರೋದು ಇರಪ್ಪ ಅಂತ ಹೇಳಿದೀವಿ ಅಷ್ಟೇ. ಖಂಡಿತವಾಗಿ ಕೂಡ ನಮ್ಮೊಟ್ಟಿಗೆ ಇರ್ತಾರೆ.
ಎಷ್ಟು ದಿವಸದಲ್ಲಿ? ಎಷ್ಟು ದಿವಸನಲ್ಲಿ ಬರ್ಬೋದು?
ಬಹಳ ಆದಷ್ಟು ಬೇಗ ಬರ್ತಾರೆ. ಒಂದು ಕಾರ್ಯಕ್ರಮ ಮಾಡ್ಬೇಕು, ಇಬ್ಬರು ಪ್ಲಾನ್ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮ ಮಾಡಿ ಆ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ.
ಏ, ಒಂದ್ ಸೈಡಲ್ಲಿ ಹಾಕ್ಬೇಕು. ಅದೇ sir, special K G F special. Suresha, ಏ ಎಲ್ಲಪ್ಪ, ಹಿಂದೆ ಬರ, ಹಿಂದೆ ಬರ, ಇಲ್ಲ, ಏ ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ. ನಿನ್ ಜ ಅರೆ.
ನಮಸ್ಕಾರ. ಬಂಗಾರಪೇಟೆ ತಾಲೂಕಿನಲ್ಲಿ ಪೆದ್ದಪಲ್ಲಿ ಗಂಗಮ್ಮ ಜಾತ್ರೆ ಅಂದ್ರೆ ಬಹಳ ವಿಶೇಷ. ಈ ಜಾತ್ರೆಗೆ ಈ ಗ್ರಾಮದ ಹಿರಿಯ ಮುಖಂಡರಾಗಿದ್ದಂತಹ ಮಾಜಿ ಚೇರ್ಮನ್ ಆಗಿದ್ದಂತಹ ಮುನ್ಸಾಮಣ್ಣವರು ಜೀವದ ಕಾಲದಿಂದ ಸುಮಾರು ಹದಿನಾರು ವರ್ಷಗಳಿಂದ ನಾನು ಈ ಪೆದ್ದಪಲ್ಲಿ ಗ್ರಾಮಕ್ಕೆ ಪ್ರತಿ ವರ್ಷ ಕೂಡ ಜಾತ್ರೆ ಸಮಯದಲ್ಲಿ ಬರ್ತಾ ಇದ್ದೇನೆ. ಅದಕ್ಕೆ ಆ ದೇವಿ ಕರುಣೆ ತೋರಿ ಹನ್ನೆರಡು ವರ್ಷಗಳ ಸತತವಾಗಿ ಬಂದು ಆ ದೇವಿಯ ಸೇವೆ ಮಾಡಲಿಕ್ಕೆ, ಆ ರಥೋತ್ಸವ ಮಾಡಲಿಕ್ಕೆ ನನಗೆ ಆ ದೇವಿ ಅವಕಾಶವನ್ನ ಮಾಡಿಕೊಟ್ಟಿದೆ.
ಇವತ್ತು ಕೂಡ ಈ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಗಣೇಶ್ ಅವರು, ಪೆದ್ದಪಲ್ಲಿ ಮುನಿಸಾಮಣ್ಣ ಮಗ ಆಗಿರ್ತಕ್ಕಂಥ ಸಾಮಾನ್ಯ ಬಾಬು ಅವರು, ಯಲ್ಲಪ್ಪ ಅವರು, ರಮೇಶ್ ಅವರು, ನಾರಾಯಣ ಸ್ವಾಮಿ ಅವರು, ಜಯಶೀಲನ್ ಅವರು ಮತ್ತು ಎಲ್ಲ ನಾಗರಾಜ ಆದಿಯಾಗಿ ಎಲ್ಲ ಮುಖಂಡರು ಕೂಡ ಬಂದು ಈ ಜಾತ್ರೆಗೆ ಬರಬೇಕು ಅಂತೇಳಿ ಆಹ್ವಾನವನ್ನು ಕೊಟ್ಟರು. ಅವರ ಆಹ್ವಾನದ ಮೇರೆಗೆ ಇವತ್ತು ಈ ಜಾತ್ರೆಗೆ ಬಂದಿದ್ದೇವೆ. ಸುಸೂತ್ರವಾಗಿ ಆ ದೇವರ ಆಶೀರ್ವಾದವನ್ನು ಪಡೆದಿದ್ದೇವೆ. ರಥೋತ್ಸವಕ್ಕೆ ಚಾಲನೆ ಕೊಟ್ಟಿದ್ದೇವೆ. ನನ್ನೊಟ್ಟಿಗೆ ಸಂದರ್ಭದಲ್ಲಿ ಕೆ ಯು ಡಿ ಅಧ್ಯಕ್ಷರಾಗಿರ್ತಕ್ಕಂಥ ಗೋಪಾಲ್ ರೆಡ್ಡಿ ಅವರು, ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಗೋವಿಂದರವರು, ಸಮಾಜ ಸೇವಕರಾಗಿರ್ತಕ್ಕಂಥ ಎ ಬಾಬುರವರು, ಬಂಗಾರಪೇಟೆ ತಾಲೂಕಿನ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ರವಿಕುಮಾರ್ ಅವರು ಮತ್ತು ಎಲ್ಲ ಗಣ್ಯರು, ನಮ್ಮ ಮುಖಂಡರಾಗಿರ್ತಕ್ಕಂಥ ಬೋಡಗುಕ್ಕಿ ಪಾರ್ಸಾರ್ಥಿರವರು, ಎಲ್ಲ ಪ್ರಸನ್ನಾದಿಯಾಗಿ ಎಲ್ಲ ಗ್ರಾಮಸ್ಥರ ಒಟ್ಟಿಗೆ ಬಂದರು.
ಪ್ರಸನ್ನ ಹೇಳಿದ್ರು.
ಈ ಸಂದರ್ಭದಲ್ಲಿ ನಮ್ಮ ಬಾಬಣ್ಣ ಆಗ್ಬೋದು, ಯಲ್ಲಪ್ಪ ಆಗ್ಬೋದು, ಗಣೇಶ್ ಆಗ್ಬೋದು, ರಮೇಶ್ ಆಗ್ಬೋದು, ನಾರಾಯಣ ಸ್ವಾಮಿ ಆಗ್ಬೋದು, ಯಶೀಲನ್ ಆಗ್ಬೋದು, ಎಲ್ಲ ಮುಖಂಡರು ಕೂಡ, ವಿಶೇಷವಾಗಿ ಎಲ್ಲ ಸಹೋದರಿಯರು, ಹೆಣ್ಮಕ್ಳು, ಎಲ್ಲ ಸದಸ್ಯರುಗಳು, ಮೆಂಬರ್ಸ್ ಇವರೆಲ್ಲ ಕೂಡ ಪ್ರತಿ ವರ್ಷ ಕೂಡ ಸ್ವಾಗತ ಮಾಡ್ತಾರೆ. ವಿಶೇಷ ಏನಪ್ಪಾ ಅಂದ್ರೆ ದೊಡ್ಡ ಹೂವಿನಾರ ಭಾರವನ್ನ ಹಾಕಿ ಇನ್ನು ನೆರೆಯ வேலை இது பண்ணணும். நீ சொல்றாங்க மால் போடுறதுக்கார நிறைய வேலை பண்ணிக்கிற இன்னும் நிறைய வேலை பண்ண வேண்டியது இருக்கு, அதோட செய்யணும்னு சொல்லிட்டு
ದೇವಸ್ಥಾನ ಸ್ವಲ್ಪ ಸರ್.
ಆಲ್ರೆಡಿ ಸ್ಯಾಂಕ್ಷನ್ ಹೇಳಿದ್ದಾರೆ. ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಲಿಕ್ಕೆ ರಿಪೇರಿ ಮಾಡಿ ಈಗಾಗಲೇ ಎಸ್ಟಿಮೇಟ್ ಅನ್ನು ಮಾಡಿದ್ದೇವೆ. ಆದಷ್ಟು ಬೇಗ ಮಾಡಿ ಇನ್ನು ಮೂರು ನಾಲ್ಕು ತಿಂಗಳಲ್ಲಿ ಮತ್ತೆ ಜೀರ್ಣೋದ್ಧಾರ ಸಂಪೂರ್ಣ ಕೆಲಸವನ್ನು ಮಾಡಿ ಏನೇನು ಪೆಂಡಿಂಗ್ ಇದೆ, ಶಿಥಿಲವಾಗಿದೆ ಎಲ್ಲವನ್ನು ಸರಿಪಡಿಸಿ ಬಣ್ಣ ಸುಣ್ಣಗಳನ್ನು ಬಳಿದು ಮತ್ತೆ ಈ ಒಂದು ಮೇ ಅಥವಾ ಜೂನ್ ಒಳಗಡೆ ಬಂದು ಮತ್ತೆ ಜೀರ್ಣೋದ್ಧಾರವನ್ನು ಮಾಡ್ತೇವೆ. ಪೆದ್ದಪಲ್ಲಿ ಗಂಗಮ್ಮ ಇತಿಹಾಸ ಪ್ರಸಿದ್ಧಿ. ಈ ಪೆದ್ದಪಲ್ಲಿ ಗಂಗಮ್ಮ ಬಹಳ ಇತಿಹಾಸ ಪ್ರಸಿದ್ಧಿ. ಈ ತಾಲೂಕಿನಿಂದ ಅಲ್ಲ, ಬೆಂಗಳೂರು, ಕೋಲಾರ ಎಲ್ಲ ಕಡೆ ಅನೇಕ ಭಕ್ತಾದಿಗಳ ಹೊಂದಿರತಕ್ಕಂಥ ದೇವತೆ ಈ ಗಂಗಮ್ಮ. ಈ ಗಂಗಮ್ಮ ನಂಬಿ ಕೆಟ್ಟವರಿಲ್ಲ. ನಮ್ಮತ್ತೆ ಸಮ್ಮು ಲೇಕೊಂಡ ದಮ್ಮು. ಆದರೆ ಗಂಗಮ್ಮ ನಂಬಿ ಬಹಳ ಜನ ಒಳ್ಳೇದಾಗಿದೆ. ಈ ತಾಯಿ ಈ ಕ್ಷೇತ್ರವನ್ನು ಕಾಪಾಡ್ತಾ ಇದ್ದಾಳೆ. ವಿಶೇಷವಾಗಿ ಈ ಪಂಚಾಯಿತಿಯನ್ನ, ಈ ಒಂದು ತಾಲೂಕನ್ನ ಈ ನಮ್ಮ ಪೆದ್ದಪಲ್ಲಿ ಗಂಗಮ್ಮ ಮತ್ತು ಬಿಚ್ಚಳ್ಳಿಯ ಚಾಮುಂಡಿ ಇಬ್ಬರೂ ಕೂಡ ಈ ಕ್ಷೇತ್ರವನ್ನ ಇದ್ದಾರೆ. ಬಹುಶಃ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ. ಇನ್ನು ಮುಂದೆ ಒಳ್ಳೆ ಮಳೆ ಬೆಳೆ ಆಗ್ಲಿ, ಈ ಭಾಗದಿರ್ತಕ್ಕಂಥ ಎಲ್ಲರೂ ಕೂಡ ಉದ್ಯೋಗ ಕೊಡ್ಬೇಕು ಅಂತ ಇವಾಗ ನಾವು ಆ ದಾಸರ ಹತ್ರ ಇಂಡಸ್ಟ್ರಿ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಕೆಲಸ ಸಿಕ್ಲಿ. ಈ ಗ್ರಾಮದಲ್ಲಿ ಬಹಳ ಬಡವರು, ಕೂಲಿ ಕಾರ್ಮಿಕರ್ತಕ್ಕಂಥ ಗ್ರಾಮ ಇದು. ಈ ಪಂಚಾಯತಿಯ ಪ್ರತಿಯೊಬ್ಬರು ಕೂಡ ಕೆಲಸ ಕೊಡಬೇಕು ಅಂತೇಳಿ ನಾನು ಮತ್ತು ಕೆ ಜಿ ಎಫ್ ಶಾಸಕಿ ರೂಪಕಲಾ ಶಶಿಧರ್ ಅವರು ಒಂದು ಪಣ ತೊಟ್ಟಿದ್ದೇವೆ. ಖಂಡಿತವಾಗ್ಲೂ ಕೂಡ ಮುಂದಿನ ನಿರ್ಮಾಣಗಳಲ್ಲಿ ಒಂದು ಇಂಡಸ್ಟ್ರಿಯನ್ನು ಮಾಡಿ ಈ ಭಾಗದ ಎಲ್ಲ ಜನಕ್ಕೆ ಕೆಲಸ ಕೊಡ್ತೇವೆ.
ಸರ್, ಈಗ ಜೂನ್ ಜುಲೈ ಒಳಗೆ ನಾವು ಹೈಕೋರ್ಟ್ಗೆ ಮೀಸಲಾತಿಗಳ ಬ- ಪಟ್ಟಿಯನ್ನ ನಾವು ಪ್ರಕಟಣೆ ಮಾಡ್ತೀವಿ ಮತ್ತು ದಿನಾಂಕ ಸಹ ನಾವು ಪ್ರಕಟಣೆ ಮಾಡ್ತೀವಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಮತ್ತು ಪುರಸಭೆ ಅಂತ ಹೇಳಿ.
ಅದರ ಒಳಗೆ ಬಹುಶಃ ನಮಗಿರೋ ನಮಗಿರೋ ಮಾಹಿತಿ ಪ್ರಕಾರ ಮೇ ಜೂನ್ ಅಲ್ಲಿ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಚುನಾವಣೆ ನಡೀತವೆ.
ನೀವು ಪಕ್ಷದ ವತಿಯಿಂದ ಯಾವ ರೀತಿ ಪ್ರಿಪರೇಷನ್ ಪ್ರಿಪರೇಷನ್ಸ್ ಯಾವ ರೀತಿ ಆಗಿದೆ ಸರ್?
ಇವತ್ತು ನಮ್ಗೆಲ್ಲ ಕೂಡ ಎಲ್ಲ ಕಡೆ ಅಭಿವೃದ್ಧಿ ಮಾಡಿದ್ದೀನಿ, ಎಲ್ಲ ಕಡೆ ಜನ ಇದ್ದಾರೆ, ಸರ್ಕಾರದ ಗ್ಯಾರಂಟಿ ಕೈ ಹಿಡಿದಿದೆ, ಜನರೊಟ್ಟಿಗೆ ನಾವೆಲ್ಲ ಇದ್ದೀವಿ. ನಾನು ರೂಪಕಲಾ ಎರಡೂ ಕ್ಷೇತ್ರಗಳ ವಿಶೇಷ ಅಭಿವೃದ್ಧಿಯನ್ನು ಮಾಡಿದ್ದೇವೆ. ಹಂಗಾಗಿ ಬಂಗಾರಪೇಟೆ ಕೆ ಜಿ ಎಫ್ ನಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ Z P T P S ಅನ್ನ ಗೆಲ್ಲಿಸುವಾಗ ಪ್ರಯತ್ನ ಮಾಡ್ತೀವಿ. ಗಂಗಮ್ಮನ ಆಶೀರ್ವಾದದಿಂದ ಎಲ್ಲ ಸೀಟು ಗೆಲ್ತೇವೆ.
ಸರ್, ಸಚಿವ ಸಚಿವ ಸ್ಥಾನದ್ದು ನಿಮ್ಮದು ಆಕಾಂಕ್ಷಿ ಇದರ ಇದರಲ್ಲಿ ನಿಮ್ಮ ಪಟ್ಟಿಲಿದೆ ಅಂತ ಹೇಳಿದ್ದಾರೆ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಿಮ್ಮದೇ ಹೆಸರು ಇರೋದು ಪ್ರಮುಖವಾಗಿ ಅಂತ ಹೇಳಲಾಗ್ತಾ ಇದೆ ಸರ್. ನಿಮ್ಮ ಒಂದು ಇದು ಹೇಗಿದೆ ಸರ್ ಅದು?
ನೋಡಿ ನೋಡಿ ಸಚಿವ ಸ್ಥಾನ ಕೊಡ್ತಕ್ಕಂಥದ್ದು ಹೈಕಮಾಂಡಿಗೆ ಬಿಟ್ಟಂತ ವಿಚಾರ. ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೆ ಆ ತೀರ್ಮಾನಕ್ಕೆ ಸದಾಕಾಲ ನಾನು ಬದ್ಧ. ನಾನು ಯಾವುದೇ ಒಂದು ಗುಂಪು ಪರ ಇಲ್ಲ. ನನಗೆ ಸಿದ್ದರಾಮಣ್ಣ ಆದಿಯಾಗಿ, ಖರ್ಗೆಜಿ ಆದಿಯಾಗಿ, ಡಿ ಕೆ ಶಿವಕುಮಾರ್ ಆದಿಯಾಗಿ, ಪರಮೇಶ್ವರ್ ಆದಿಯಾಗಿ ಎಲ್ಲ ಹಿತೈಷಿಗಳೇ, ನನಗೆಲ್ಲರ ಆಶೀರ್ವಾದ ಇದೆ. ಹಂಗಾಗಿ ಮುಂದಿನ ದಿನಮಾನಗಳಲ್ಲಿ ಆ ದೇವಿ ಆಶೀರ್ವಾದ ಇದ್ರೆ ಆಗಬಹುದು ಅಂತ ನಾನಾದರೂ ಭಾವಿಸ್ತೇನೆ.
ಸರ್, ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಏನು ದೆಹಲಿ ಚುನಾವಣೆ ಸಂದರ್ಭದಲ್ಲಿ ಶೂನ್ಯ ಸಂಪಾದನೆ ಮಾಡಿದೆ. ಸೊ ಅದರ ವರ್ಚಸ್ಸು ಇಳಿತಾ ಇದೆ ಹಾಗೆ ಅಂತ ಹೇಳಿ ಹೇಳಲಾಗ್ತದೆ.
ಅದು ಇಲ್ಲ ಇಲ್ಲ ದೆಹಲಿ ದೆಹಲಿದು ಎಕ್ಸ್ಪೆಕ್ಟೆಡ್. ಯಾಕಂದ್ರೆ ನಮ್ಮ ಉದ್ದೇಶ ಹಾಪ್ ಅಂತಕ್ಕಂಥ ಒಂದು ಇಂಡಿವಿಜುವಲ್ ಪಾರ್ಟಿ ಹತ್ತು ವರ್ಷಗಳ ಕಾಲ ಡೆಲ್ಲಿಯನ್ನು ಆಳಿ ಗ್ಯಾರಂಟಿಗಳು ಕೊಟ್ಟು ಅಭಿವೃದ್ಧಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಹಂಗಾಗಿ ಕ್ಯಾಂಡಿಡೇಟ್ ಅಲಯನ್ಸ್ಗೆ ಹೋದೆ ಕ್ಯಾಂಡಿಡೇಟ್ ಹಾಕಿದ್ದೇವೆ. ಮತಗಳಿಕೆಯಲ್ಲಿ ಕಾಂಗ್ರೆಸ್ ಮುನ್ನಡೆಯಲ್ಲಿದೆ. ಕಳೆದ ಚುನಾವಣೆಗೆ ಡೆಲ್ಲಿಯಲ್ಲಿ ನೀವು ಹೋಲಿಕೆ ಮಾಡಿ ನೋಡಿದಾಗ ಮತಗಳಿಕೆಯಲ್ಲಿ ಕಾಂಗ್ರೆಸ್ ಹೆಚ್ಚು ಮತಗಳನ್ನು ಪಡೆದಿದೆ. ಹಂಗಾಗಿ ಇನ್ನು ಮುಂದೆ ಹಾಪ್ ಇರೋದಿಲ್ಲ. ಮುಂದಿನ ಚುನಾವಣೆಯಲ್ಲಿ ಖಂಡಿತ ಕೂಡ ನಮ್ಮ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಿರ್ತಾರೆ. ನಾವೆಲ್ಲ ಕೂಡ ಡೆಲ್ಲಿ ಗತಿಗೆ ಕೂಡ ಇಡ್ತೀವಿ. ನಮ್ಗೆ ಯಾವುದೇ ಹಿಂಜರಿಕೆ ಇಲ್ಲ. ಯಾಕಂದ್ರೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಚೇತರಿಸಿಕೊಂಡಿದೆ. ಬಾರ್ ಅಂತಾದರೂ ತೀನ್ ಸೌ ಬಾರು ಇಲ್ಲ.
ಅವ್ರು ಏನೇ ಗಿಮಿಕ್ ಮಾಡಿದ್ರು ಕೂಡ ಮತಗಳಿಗೆ ಕಾಂಗ್ರೆಸ್ ಮುಂಚೂಣಿ ಇದೆ. ಮುಂದಿನ ಬಾರಿ ನಾವು ಖಂಡಿತ ಪ್ರಧಾನಮಂತ್ರಿಗಳು ಹಾಕ್ತೀವಿ. ಈ ದೇಶದಲ್ಲಿ ಒಳ್ಳೆ ಆಡಳಿತವನ್ನ ಕಾಂಗ್ರೆಸ್ ಸರ್ಕಾರ ಕೊಡ್ತದೆ.
ಸರ್, ಪ್ರಯಾಗ್ರಾಜ್ ಪ್ರಯಾಗ್ರಾಜ್ ವಿಚಾರದಲ್ಲಿ ಎ I C C ಅಧ್ಯಕ್ಷರು ಒಂದು ವಿವಾದಾತ್ಮಕ, ಅಲ್ಲಿಂದ ಪಾಪ ಕಳೀತಂತ.
ಹ್ಮ್ ಅದು ವಿವಾದ ವಿವಾದ ಅಲ್ಲ.
ಆದ್ರೆ ಆದ್ರೆ ಉಪಮುಖ್ಯಮಂತ್ರಿ ಅಲ್ಲೇ ಹೋಗಿ ಸ್ನಾನ ಮಾಡ್ಕೊ ಬರ್ತಾರೆ.
ಅಲ್ಲ ನೋಡಿ, ಹ್ಮ್ ಅದು ವಿವಾದನೇ ಅಲ್ಲ. ಈ ಜನರನ್ನ ಈ ಜನರನ್ನ ಈ ಮಂಕುಬುದ್ಧಿ ಅಂತಾರೆ ಅಂತಾರೆ, ಮಂಕುಬುದ್ಧಿ ಅಂತ. ಹಂಗೆ ಆ ಜನರ ಮರಳು ಜಾತ್ರೆ ಮರಳು ಅಂತೇಳಿ ಪ್ರಯೋಗ ನೆಪದಲ್ಲಿ ಅವರೆಲ್ಲ ಕೂಡ ಹೋಗಿ ಅಲ್ಲಿ ಸ್ನಾನವನ್ನು ಮಾಡೋ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಒಂದು ಸರಿ ಮುಳುಗಿ ಸ್ನಾನ ಮಾಡೋದ್ರಿಂದ ನಾವೆಲ್ಲ ಪಾಪಗಳು ಎಲ್ಲ ಒಳ್ಳೇದಾಗೋ ತರ ಇದ್ರೆ, ಆ ರಾಜ್ಯದಲ್ಲಿ ಇವತ್ತು ಕೆಲಸ ಉದ್ಯೋಗ ಇಲ್ಲದೆ ಆ ಜನ ನೂರಾರು ವರ್ಷದಿಂದ ನದಿಯಲ್ಲಿ ಮುಳುಗ್ತಾ ಇದ್ದಾರೆ. ಯಾಕೆ ಒಳ್ಳೇದಾಗ್ಲಿಲ್ಲ? ಇವತ್ತು ಅಲ್ಲಿಂದ ಬಂದು ಇಲ್ಲಿ ಯಾಕೆ ನಮ್ಮಲ್ಲಿ ಕೆಲಸ ಮಾಡ್ತಾರೆ? ಬಹಳ ಜನ ಇವತ್ತು ಏನ್ ಉದ್ಯೋಗ ಮಾಡ್ತಾರೆ, ಇವರೆಲ್ಲ ಕೂಡ ಹಾಬೋಗ್ದವ್ರೆ. ಗುಜರಾತು, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಬಿಹಾರ್ನವರು ಹೆಚ್ಚಿಗೆ ಬಂದಿರ್ತಕ್ಕಂಥದ್ದು. ಅದಕ್ಕೆ ಅರ್ಥ ಮಾಡ್ಕೊಳ್ಳಿ, ಇದು ಒಂದು ಅನ್ಯ ಮಾರ್ಗದಲ್ಲಿ ಹಣ ಸಂಪಾದನೆ ಮಾಡೋದು ಮಾಡ್ತಕ್ಕಂಥ ಇದು. ಹಾಗಾಗಿ ನಾನು ಭಕ್ತಿ ಇರೋರಿಗೆ ಹೋಗಿ ನಾವು ಬೇಡ ಅಂತ ಹೇಳೋದಿಲ್ಲ. ಬಟ್ ನನ್ನ ಮಟ್ಟಿಗೆ ಇದರಿಂದ ಏನು ಜನಸಾಮಾನ್ಯರ ಮೇಲೆ ಇವತ್ತು ಏನು ಡಾಲರ್ಸ್ ಬೆಲೆ ಇವತ್ತು ನಮಗೆ ಎಂಬತ್ತಾರು ರೂಪಾಯಿ ಹೋಗಿದೆ, ಅದೇನು ಇಪ್ಪತ್ತು ರೂಪಾಯಿ ಬರೋದಿಲ್ಲ. ಇವತ್ತು ಮ ಪ್ರಪಂಚದ ನಮ್ಮ ಇರ್ತಕ್ಕಂಥ ಭಾರತೀಯರ ಮೇಲೆ ಬೇಡಿಯಾಗಿ ಆಚೆ ಕಳಿಸ್ತಾ ಇದ್ದಾರೆ, ಅದೇನು ನಿಲ್ತಾ ಇಲ್ಲ. ಇಂಥದ್ದನ್ನು ಮಾಡಲಿ, ಒಂದು ಆರ್ಥಿಕವಾಗಿ ದೇಶವನ್ನು ಮುನ್ನಡೆಸಲಿ. ಕೇವಲ ದೇವರು ಅಂತ ಹೇಳಿ ನಾವು ಆ ಹಿಂದೆ ತೊಳೋದು ಬೇಡ ಅಂತೇಳಿ ನನ್ನ ಸಲಹೆ.
ಸರ್, ನ್ಯಾಯ
ಎರಡನೇ ಚುನಾವಣೆ ನಡೆಸ್ತೇವೆ. ಡಿ ಸಿ ಸಿ ಬ್ಯಾಂಕ್ ನಡೆಸಲಿಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಹಿಂದೆ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಗೌಡರು ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ಬಾ ಸುಮಾರು ಒಂದು ಸಾವಿರದ ಇನ್ನೂರು ಕೋಟಿಯನ್ನು ಯಾವುದೇ ಕಾಲದಲ್ಲಿ ಯಾರಾದರೂ ಕೂಡ ಮಹಿಳೆಯರಿಗೆ ಶೂನ್ಯ ಬಡ್ಡಿಯಲ್ಲಿ ಸಾಲ ಕೊಟ್ಟಿದ್ರೆ ಅದು ಗೋವಿಂದ ಗೌಡರ ಕಾಲದಲ್ಲಿ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ. ಆ ಒಂದು ಹಿಂದಿನ ಗತವೈಭವನ್ನ ಮತ್ತೆ ಮರುಕಳಿಸುವಂತ ಮಾಡ್ತೇವೆ. ಮತ್ತೆ ಮಾಡಿ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಣ್ಣ ಆಶೀರ್ವಾದ, ಡಿ ಕೆ ಶಿವಕುಮಾರ್ ಆಶೀರ್ವಾದ, ಎಲ್ಲರ ಆಶೀರ್ವಾದದೊಂದಿಗೆ ಮತ್ತೆ ಮಹಿಳೆಯರಿಗೆ ಚುನಾವಣೆ ನಡೆಸಿ ಸಾಲ ಕೊಡುವಂತ ಕೆಲಸವನ್ನ ಮಾಡ್ತೇವೆ.
ಸರ್, ಇವಾಗ ಡಿ ಕೆ ಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಭೂ ಕಬಳಿಕೆದಾರರು ಜಾಸ್ತಿ ಆಗೋಗಿದ್ದಾರೆ. ನೀವು ಅವತ್ತು ಬಂದು ಅಲ್ಲಿ ಸ್ಥಳವೇ ಬೇಕಾ, ಅಧಿಕಾರಿಗಳ ಸಮೇತ ಬಂದು ನಾನು ಅದನ್ನು ಪರಿಶೀಲನೆ ಮಾಡಿ ಅದನ್ನು ಇದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ನಿಜ, ಅನ್ಯ ನಿಮಿತ್ತ ಬರಕ್ಕಾಗಿಲ್ಲ. ಈ ವಾರದಲ್ಲಿ ಖುದ್ದಾಗಿ ಅಲ್ಲೇ ಬಂದು ಪರಿಶೀಲನೆ ಮಾಡಿ ನನ್ನ ತಮ್ಮ ಹತ್ರ ಮಾತಾಡ್ತೇನೆ.
ಓಕೆ.